ನಮಸ್ಕಾರ ಬಿಗ್ ಬಾಸ್ ನೊಂದಿಗೆ ನಾನು ನಿಮ್ಮ Life Ok Rajesh. ಈ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಎಪಿಸೋಡಲ್ಲಿ ಏನು ನಡೀತು ಅಂತ ನೋಡೋದಾದ್ರೆ, ನಿನ್ನೆ ಬಿಗ್ ಬಾಸ್ನ ಕನ್ನಡಿಗಳಲ್ಲಿ ಮನೆ ಸದಸ್ಯರಿಗೆ ಎದುರಿಸಲೆಂದು ಲೈಟ್ ಬಿಟ್ಟು ಮುಖವನ್ನು ದೇವತರ ತೋರಿಸಿದ್ರು. ಇದರಿಂದ ಮನೆ ಸದಸ್ಯರು ಕೆಲವರು, ಅದರಲ್ಲೂ ಮಹಿಳೆಯರು ಸಿಕ್ಕಾಪಟ್ಟೆ ಎದುರಿದ್ರು. ಇವೆಲ್ಲರಿಗಿಂತ ಚೈತ್ರ ಕುಂದಾಪುರ ಒಬ್ಬರು ಒಂದು ಕೈ ಜಾಸ್ತಿನೇ ಎದುರಿದ್ರು. ಇವರಿಗೆ ಬೇಕಂತಲೇ ರಜತ್ ಅವರು ಕಾಲು ಎಳಿತಾ ಇದ್ರು. ಇನ್ನು ಹೆದರಿಕೆಯಿಂದ ಚೈತ್ರ ಕುಂದಾಪುರ ಅವರು ದೇವರಿಗೆ ತುಪ್ಪ ತುಪ್ಪ ಹಚ್ಚಿ ಮಂತ್ರಗಳನ್ನು ಪಠಿಸುತ್ತಿದ್ದರು. ಇನ್ನು ಕಲರ್ಸ್ ಕನ್ನಡ ಚಾನಲ್ನಲ್ಲಿ ದೇವರ ಕಥೆ ಹೊಂದಿರುವ ನೂರು ಜನ್ಮಕ್ಕೆ ಎಂಬ ಧಾರಾವಾಹಿ ಬಿಡುಗಡೆ ಪ್ರಾರಂಭವಾಗಿದೆ. ಅದರ ಅಡ್ವರ್ಟೈಸಿಗಾಗಿ ಅಥವಾ ಪಬ್ಲಿಸಿಟಿಗಾಗಿ ಬಿಗ್ ಬಾಸ್ಗೆ ಬಂದು ಇಲ್ಲಿಯ ಸದಸ್ಯರಿಗೆ ಒಂದು ಚಮಕ್ ನೀಡಿದರು. ಇನ್ನು ವಾರದ ಕಥೆ ಕಿಚ್ಚನ ಜೊತೆ ಆರಂಭವಾದಾಗ ಸುದೀಪ್ ಸರ್ ಈ ವಾರ ಯಾರಿಗೂ ನಾಮಿನೇಷನ್ ಮಾಡುವ ಅಧಿಕಾರ ಸಿಕ್ಕಿಲ್ಲ. ಆದರೆ ಈಗ ಕೊಟ್ಟರೆ ಯಾರಿಗೆ ಕೊಡ್ತೀರಾ ಅಂತ ಹೇಳಿ ಮನೆ ಸದಸ್ಯರಿಂದ ನಾಮಿನೇಷನ್ ಮಾಡಿಸಿ ಮತ್ತು ಅದರ ಕಾರಣಗಳನ್ನು ಪಡೆದರು. ಇನ್ನು ಚೈತ್ರಕ್ಕನಿಗೆ ಸುದೀಪ್ ಅವರು ಪ್ರತಿ ಶನಿವಾರ ಬಂದಾಗ ಯಾಕೆ ನಿಮಗೆ ಜ್ವರ ಬರುತ್ತೆ ಅಂತ ಕೇಳಿದ್ರು. ಇದು ಬೇಕಂತಲೇ ಮಾಡ್ತಿರುವ ಅಂದೇ ಹೊರಗಿನ ಜನರಿಗೆ ಕಾಣಿಸುತ್ತೆ. ನಾನು ಬರುವಾಗ ನಿಮ್ಮ ರಿಪೋರ್ಟ್ಗಳನ್ನು ನೋಡಿ ಬಂದಿದ್ದೇನೆ. ನೀವು ಯಾರೇ ಬೇಕಾದರೂ ಮೋಸ ಮಾಡ್ಬೋದು, ಆದರೆ ನನ್ನ ಕಣ್ಣಿಗೆ ಮೋಸ ಮಾಡಬೇಡಿ ಅಂತೇಳಿ ಚೈತ್ರಕ್ಕನಿಗೆ ಟಾಂಗ್ ಮಾಡಿದರು. ಇನ್ನು ಸುದೀಪ್ ಅವರು ಮನೆಯ ಹೊಸ ಹೊಸ ನಿಯಮಗಳನ್ನು ತಂದಿದ್ದೇನೆ. ರಜತ ಜೈಲಿನಲ್ಲಿದ್ದಾಗ ತರಕಾರಿ ಕಟ್ಟು ಮಾಡಲ್ಲ ಅಂತ ಹೇಳಿದ್ದಕ್ಕೆ ಈಗೂ ಮಾಡ್ತಾರ ಅಂತ ಹೇಳಿ ನಾನು ಹೊಸ ನಿಯಮಗಳನ್ನು ತಂದಿದ್ದೇನೆ ಅಂತ ಹೇಳಿದರು. ಇನ್ನು ಮಾತನಾಡುತ್ತಾ ಇನ್ನು ಕರಡು ಹುಟ್ಟಿದ ಮೇಲೇನೆ ಹೊಸ ಹೊಸ ನಿಯಮಗಳನ್ನು ತರಬೇಕಾಗಿತ್ತು ಅಂತೇಳಿ ಸುದೀಪ್ ಅವರು ಮನೆ ಸದಸ್ಯರಿಗೆ ಹೇಳಿದರು. ಇನ್ನು ಚೈತ್ರಕ್ಕ ರಜತನ ಬಗ್ಗೆ ರಜತ್ ಬಾರಿ ಸುಳ್ಳು ಹೇಳ್ತಾನೆ ಅಂತ ಹೇಳಿದ್ರು. ಆಗ ಸುದೀಪ್ ಅವರು ನಗುತ್ತಾ ಮನೆ ಸದಸ್ಯರಿಗೆ ನೀವೆಲ್ಲರೂ ಯಾರು ಸುಳ್ಳು ಹೇಳಿಲ್ವಾ ಅಂತ ಕೇಳಿದ್ರು. ಆಗ ಮನೆ ಸದಸ್ಯರು ಯಾರೋ ಕೈ ಎತ್ತದೆ ಸುಮ್ಮನಿದ್ರು. ಇದು ನಿಜವಾದ ವ್ಯಕ್ತಿತ್ವ ಅಂತ ಹೇಳಿ ಯಾವ ಸಮಯಕ್ಕೆ ಯಾವ ಸುಳ್ಳು ಹೇಳ್ಬೇಕಂತ ಅವರಿಗೆ ಮನವರಿಕೆ ಆಗುತ್ತೆ ಅಂತ ಹೇಳಿ ಚೈತ್ರಕ್ಕನಿಗೆ ಮನವರಿಕೆ ಮಾಡಿದ್ರು. ಇನ್ನು ಚೈತ್ರಕ್ಕನ ಉಸ್ತುವಾರಿ ಬಗ್ಗೆ ಸುದೀಪ್ ಅವರು ಮಾತನಾಡುತ್ತಾ ಮತ್ತು ಟಾಸ್ಕ್ ರದ್ದತಿ ಬಗ್ಗೆ ಮಾತನಾಡಿದರು. ಈ ಟಾಸ್ಕ್ನಲ್ಲಿ ರಜತ್ ತಂಡದವರು ದಿಂಬನ್ನು ಒಳಗಡೆಯಿಂದಲೇ ಅಥವಾ ಸರಿಯಾಗಿ ಪಡೆದಿದ್ದಾರೆ ಎಂದು ಹೇಳಿದರು. ಇದರಿಂದ ಚೈತ್ರಕ್ಕರ ಉಸ್ತುವಾರಿಯಲ್ಲಿ ಸರಿಯಾಗಿ ಮಾಡಿಲ್ಲ. ಸುದೀಪ್ ಚೈತ್ರಕ್ಕನ ತಪ್ಪುಗಳನ್ನು ಎತ್ತಿ ತೋರಿಸಿದರು. ಹನುಮಂತು ಈ ಟಾಸ್ಕ್ನಲ್ಲಿ ಟಾಸ್ ರದ್ದಾದ ಚಿಂತೆ ಇಲ್ಲ, ನಾನು ಪಾಯಿಂಟ್ ಕೊಡಲ್ಲ ಅಂತ ಹೇಳಿದ್ದರಿಂದ ಇದನ್ನು ಗಮನಿಸಿದ ಸುದೀಪ್ ಅವರು ಇನ್ನೊಂದ್ಸಾರಿ ನಿಮ್ಮ ಬಾಯಲ್ಲಿ ಟಾಸ್ ರದ್ದಾಗಲಿ ಅಂತ ಹೇಳೋನಾದ್ರೂ ಬಂದ್ರೆ ನಿಮ್ಗೆ ಎಷ್ಟೇ ಓಟ್ ಬಂದರೂ ನಾನು ನಿಮ್ಮನ್ನು ಹೊರೆಯಿಂದ ಹೊರ ಹಾಕ್ತೀನಿ ಅಂತ ಹೇಳಿದ್ರು. ಮತ್ತು ಇನ್ನು ಬಿಗ್ ಬಾಸ್ ಯಾರಪ್ಪನ ಆಸ್ತಿನೂ ಅಲ್ಲ ಅಂತೇಳಿ ಹನುಮಂತನಿಗೆ ಎಚ್ಚರಿಕೆಯನ್ನು ಕೊಟ್ಟರು. ಇನ್ನು ಸುದೀಪ್ ಅವರು ಟಾಯ್ಲೆಟ್ ನಾಮಿನೇಷನ್ ಬಗ್ಗೆ ಐಶ್ವರ್ಯಗೆ ನೀವು ಕನ್ಫೆಷನ್ ಹೇಳಿದ ವಿಷಯವನ್ನು ಈಗ ಮತ್ತೆ ಹೇಳಿ ಅಂತ ಹೇಳಿದ್ರು.
ಆಗ ಐಶ್ವರ್ಯ ಅವರು ನಮಗೆ ಟಾಯ್ಲೆಟ್ ನಾಮಿನೇಷನ್ ಬಗ್ಗೆ ಈ ವಿಷಯವನ್ನು ಚೈತ್ರ ಕುಂದಾಪುರ ಮೊದಲು ನಮ್ಗೆ ಹೇಳಿದ್ದು ಅಂತ ಹೇಳಿದ್ರು. ಸಾಕ್ಷಿ ಯಾರು ಅಂತ ಕೇಳಿದಾಗ ಅಲ್ಲೇ ಮೋಕ್ಷಿತ್ ಅವರು ಇದ್ರು ಅಂತ ಹೇಳಿ ಐಶ್ವರ್ಯ ಹೇಳಿದ್ರು. ಆಗ ಮೋಕ್ಷಿತ್ ಅವರಿಗೆ ಕೇಳಿದಾಗ ಆಗ ಮೋಕ್ಷಿತ್ ಅವರು ಚೈತ್ರ ಕುಂದಾಪುರ ಹೇಳಿದ್ದು ಅಂತ ಹೇಳಿ ಒಪ್ಪಿಕೊಂಡ್ರು. ಆಗ ಚೈತ್ರ ಕುಂದಾಪುರ ಅವರು ಅವ್ರ ಮೇಲೆ ಇವ್ರ ಮೇಲೆ ಅಪರಾಧ ಹೊರಿಸುತ್ತಾ ಇದ್ರು. ಆಗ ಸುದೀಪ್ ಅವರು ನಿಮ್ಮ ಗುಂಡಿಗಳು ನೀವೇ ತೋಡಿಕೊಳ್ಳಬೇಡ್ರಿ, ಇಲ್ಲಿ ಉಪ್ಪು ತಿಂದವನು ನೀವು ಕುಡಿಲೇಬೇಕಂತೇಳಿ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದರು. ಇನ್ನು ಸುದೀಪ್ ಅವರು ವೀಕ್ಷಕರಿಂದ ಪ್ರಶ್ನೆ ಇರುವ ಒಂದು ವಿಡಿಯೋನ ಪ್ಲೇ ಮಾಡಿದ್ರು. ಅದರಲ್ಲಿ ಗೌತಮಿ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆ ಏನಂದ್ರೆ, ಗೌತಮಿ ಮತ್ತು ಮೋಕ್ಷಿತ್ ಅವರು ಒಂದಾಗುತ್ತಿರುವ ಸ್ನೇಹದ ಬಗ್ಗೆ ಕೇಳಲಾಗಿತ್ತು. ಇನ್ನು ಎರಡನೇ ವಿಡಿಯೋದಲ್ಲಿ ಎರಡನೇ ಪ್ರಶ್ನೆಯಾಗಿ ರಜತ್ಗೆ ಕೇಳಲಾಗಿತ್ತು. ನೀನು ಚೈತ್ರಕ್ಕನ ಹೋಗಿ ಸಾರಿ ಕೇಳಿದ್ದ ಬಗ್ಗೆ ಪ್ರಶ್ನೆ ಕೇಳಲಾಗಿತ್ತು. ಇನ್ನು ಈ ಚಾನಲಲ್ಲಿ ಬಿಗ್ ಬಾಸ್ನ ಅಪ್ಡೇಟ್ಗಳನ್ನು ಮಾಡುತ್ತಿರುತ್ತೇನೆ. ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.